ಎರಡು ಸಾವಿರದ ಇಪ್ಪತ್ತೈದು ವರ್ಷಕ್ಕಿನ ಕಾಲ ಅವ್ರ ಹೆಸರಿಲ್ಲ ಅವ್ರದೇನು ಪಾತ್ರ ಇಲ್ಲ ಅವ್ರ ಮೇಲೆ ಏನು ಎವಿಡೆನ್ಸ್ ಇಲ್ಲ ರಾಜೀನಾಮೆ ಕೊಡಬೇಕು ಇಲ್ಲಿ ಈಶ್ವರಪ್ಪ ಇದರಲ್ಲಿ ಕೇಳಿದ್ದು ಈಶ್ವರಪ್ಪ ಬರೆದಿದ್ದು ಇದೆಯಾ ಇದೆಯಾಂಕರಿಗೆ ಯಾವುದೇ ಎನ್ಕ್ವೈರಿಗೆ ತಯಾರಿದ್ದೀನಿ ನಾವು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು

ಕೊಳಲಿ ಸಿಟಿ ರವಿ ಯೇಸು ಕುರು ಸಿಐಡಿ ಕೊಡಿ ತಲೆಗೆ ಬರ್ತ ತಲೆಗೆ ಬರ್ತಾ ಮೊಬೈಲ್ ಮೇಡಿದರ ಇತ್ತು ಆಫೀಸಲ್ ಡಿಪೋಸ್ಟ್ ಕೊಡಿ ಒಳ್ಳೆಗೆ ಅವಮಾನಗರಿತಿ ಅವಹೇಳನಗ ದೃಷ್ಟಿನಲ್ಲಿ ಮಾತಾಡಿದ್ದಾರೆ ಅಂತಕಂತ ಆರೋಪ ಅಲ್ವಾ ಆರೋಪದ ಆಧಾರದ ಮೇಲೆ ಸಿಟಿ ರವಿಗೆ ಆರ್ ಆಗಿದೆ ಅದು ಕೂಡ ಸಿಆರ್ ಡಿಗೆ ರೆಫರ್ ಆಗಿದೆ ಕಳೆದ ವರ್ಷ ದಿನಾಕಾರಣ ಬಿಜೆಪಿ ಸರ್ಕಾರ ಟಾರ್ಗೆಟ್ ಮಾಡಿದೆ ಅಂತ ಹೇಳ್ತಾ ಇತ್ತು ಕಾಂಗ್ರೆಸ್ ಈ ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ವಿರೋಧ ಪಕ್ಷಕ್ಕೆ ಏನ್ ಹೇಳಕ್ ಸರ್ ಅವರಿಗೆ ಸದ್ಬುದ್ಧಿ ಕೊಡ್ಲಿ ಅಂತ ಹೇಳಿ ಅಷ್ಟೇ ಸರ್ ವಸತವರ್ಷ ರಾಜನಮಕ್ಕೆ ಸರ್ ಪ್ರಿಯಂಕ ರಾಜನಮಕ್ಕೆ ತಗೊಳ್ಳಲಾಗಾದ್ರೆ ಅವರು ಡಿಮ್ಯಾಂಡ್ ಮಾಡ್ತರೋ ಬಿಜೆಪಿ ರಾಜನಮಕ್ಕೆ ಸರ್ ವಿಜಿ ಸರ್ ಸರ್ ವಸತವರ್ಷದ ನಾನು ಎವಳೇ ಇರ್ಬಹುದು ಮೊಬೈಲ್ ಯಾರು ಸರ್ ಫೈಟ್ ಬಿಡ ಅಂತ ಹೇಳ್ತಾರೆ ಏನು ಇವಳು ವಿಜಿ ಸರ್ ಹಿಂದೆ ಸರ್ ನೋಟಲ್ಲ ಅವರಿಗೆ ಟ್ರೀಟ್ ಟ್ರೀಟ್ ಆದ್ರೆ ರಾಜಕೀಯ ದ್ವೇಷದಿಂದ ಮಾಡ್ತಕ್ಕಂಥ ಹೊಸ ವರ್ಷದಲ್ಲಿ ಹೊಸ ಸಂಪುಟ ಏನಾದರೂ ಆಗುತ್ತಾ ಸಚಿವರ ಸಂಪುಟ ಪುನರಚನೆ